ನೋಡಿ, ನಾವು ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡು ಬಸ್ ಸ್ಟಾಪಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಂಡಿಯಲ್ಲಿ ಅಂಡರ್ ಪಾಸ್ ಇದೆಯಲ್ವಾ, ಅದರೊಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲು
ಫುಲ್ ಅದೆಲ್ಲ ಹಾಕಿ ಕ್ಲಿಪ್ ಹಾಕಿದರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ.
ಮಾರ್ಕೆಟ್ ಪ್ಲೇಸ್. ನಾವಿವತ್ತು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಅಣ್ಣಮ್ಮ ದೇವಿ ದೇವಸ್ಥಾನ ಬಂದು ಹತ್ತನೇ ಶತಮಾನದಲ್ಲಿ ನಿರ್ಮಾಣ ಆಗಿರುವಂಥ ದೇವಸ್ಥಾನ ಅದು. ಫಸ್ಟು ಆ ದೇವಸ್ಥಾನ ಯಾವ ಥರ ಸ್ಟಾರ್ಟ್ ಆಯಿತು ಅಂತ ಅಂದರೆ, ಅದು ಫಸ್ಟು ಮುನಿಯಪ್ಪ ಮುನಿಸ್ವಾಮಿ ಅಣ್ಣ ಮತ್ತು ಇನ್ನೊಬ್ಬರು ಇನ್ನೊಬ್ರ ಹೆಸರು ಅಪ್ಪೆ ಅಣ್ಣ ಅಂತ ಇದ್ದರು. ಅವ್ರ ಜಮೀನಿನಲ್ಲಿ ಆ ದೇವಸ್ಥ ದೇವಿ ಏಳು ಸಣ್ಣ ಕಲ್ಲುಗಳ ರೂಪದಲ್ಲಿ ಉದ್ಭವ ಉದ್ಭವ ಆಗಿ ಉದ್ಭವ ಆಗಿರೋದು.
ಉದ್ಭವ ಆಗಿ
ಆವಾಗ ಆವಾಗಿಂದ ಅವರು ಪೂಜೆ ಮಾಡ್ಕೊತ, ಅವ್ರ ಕುಟುಂಬಸ್ಥರೇ ಪೂಜೆ ಮಾಡ್ಕೊತ ಬರ್ತಾಯಿದ್ರು.
ಪೂಜೆ
ಎಲ್ಲ ಅವರೇ ಎಲ್ಲ ಪೂಜೆ ಮಾಡ್ಕೊತ ಬರ್ತಾಯಿದ್ರು. ಆ ದೇವಸ್ಥಾನಕ್ಕೆ ಆವಾಗವಾಗ ಕೆಂಪೇಗೌಡರು ಕೂಡ ಪ್ರಮುಖ ಭಕ್ತರಾಗಿ ಬರ್ತಾಯಿದ್ರು. ಇದೇ ದೇವಸ್ಥಾನ. ಈ ದೇವಸ್ಥಾನ ತುಂಬ ಸಲ ಜೀರ್ಣೋದ್ಧಾರ ಕೂಡ ಮಾಡಿದ್ದಾರೆ. ಈ ನೋಡಿ, ರೋಡ್ ಸೈಡಲ್ಲೇ ಇರೋದ್ರಿಂದ. ಅಣ್ಣಮ್ಮ ದೇವಸ್ಥಾನ, ಅಣ್ಣಮ್ಮ ದೇವಿ ದೇವಸ್ಥಾನ ಬಂದ್ಬಿಟ್ಟು ಗಾಂಧಿನಗರದಲ್ಲೇ ಇದೆ. ಇದು ಮೆಜೆಸ್ಟಿಕ್ಕಿಂದ ಐನೂರು ಮೀಟ್ರು ಡಿಸ್ಟೆನ್ಸಲ್ಲಿದೆ. ಈ ದೇವಾಲಯನ ಅವ್ರ ಕುಟುಂಬಸ್ಥರೇ ಪ್ರತಿ ಈಗಲೂ ಕೂಡ ಅವರೇ ಎಲ್ಲ ನೋಡ್ಕೊತಾ ಇದ್ದಾರೆ ಆ ದೇವಸ್ಥಾನನ.
ಅಂದರೆ ಇದಕ್ಕೆ ಗೌರ್ಮೆಂಟ್ಗೇನು ಆಗಿಲ್ಲ,
ಗೌರ್ಮೆಂಟ್ಗಾಗಿಲ್ಲ, ಅವ್ರ ಕುಟುಂಬಸ್ಥರೇ ಅದನ್ನೆಲ್ಲ ನಡೆಸ್ಕೊಂಬರ್ತಾ ಇದ್ದಾರೆ ಎಲ್ಲನೂ, ಪೂಜೆ ಆಗ್ಬೋದು ಪ್ರತಿಯೊಂದು ಕೂಡ.
ಅವರೇ ಪೂಜೆ ಮಾಡ್ತಾವ್ರೆ. ಹ್ಞೂ.
ಅಣ್ಣಮ್ಮ ದೇವಿಯ ದೇವಸ್ಥಾನ ಹೊರಗಡೆ ಗೋಡೆ ಮೇಲೆ ಸಪ್ತ ಮಾತೃಕೆಯರ ಉದ್ಭವ ಶಿಲ್ಪಿಗಳು ಇದ್ದಾವೆ, ಅದು ಕೂಡ ನೋಡ್ಬೋದು ನಾವು. ಮತ್ತು ಬೆಂಗಳೂರಿಗೆ ಹೃದಯ ಭಾಗವಾಗಿ ಈ ದೇವಸ್ಥಾನನ ಭಾವಿಸ್ಬೋದು ನಾವು. ಇಲ್ಲಿ ಮಂಗಳೂರು ಅಣ್ಣಮ್ಮ ದೇವಿ ದೇವಸ್ಥಾನದಲ್ಲಿ ಮಂಗಳವಾರ ಶುಕ್ರವಾರ ತುಂಬ ಭಕ್ತರು ತುಂಬಾ ಬರ್ತಾ ಇರ್ತಾರೆ. ಮತ್ತು ಇಲ್ಲಿ ಜಾತಿ ಮತ ಭೇದ ಏನೂ ಇಲ್ಲ, ಎಲ್ರೂ ಬರ್ಬೋದು ಇಲ್ಲಿ. ಯಾರಿಗೂ ಏನೂ ರಿಸ್ಟ್ರಿಕ್ಷನ್ಸ್ ಅಂತೂ ಏನೂ ಇಲ್ಲ. ಎಲ್ಲರೂ ಬಂದು ಹಾಲು, ಮೊಸರು, ಈ ಮೆಣಸಿನ್ಕಾಯಿ ಪ್ರತಿಯೊಂದೂ ಎಲ್ಲ ದೇವರಿಗೆ ಅರ್ಪಿಸಿ ಅಲ್ಲಿ ಭಕ್ತರು ಹೋಗ್ತಿರ್ತಾರೆ. ಮೊಸರು ಉಪ್ಪು ಎಲ್ಲ ಹಾಕ್ತಾಯಿರ್ತಾರೆ, ಇನ್ನು ಮೆಣಸಿನ್ಕಾಯಿ ಕೂಡ ಹಾಕ್ತಾಯಿರ್ತಾರೆ. ನಿಮಗೆ ಅದು ಏನಕ್ಕೆ ಹಾಕ್ತಾರೆ ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನನಗೆ ಕೂಡ ಗೊತ್ತಿಲ್ಲ. ನಾನು ಒಂದ್ಸಲ ಮೊಸರು ಎಲ್ಲರೂ ಹಾಕ್ತಿದ್ದಾರೆ ಅಂತ ಹಾಕಿದ್ದೀವಿ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ಜ್ವರ ಏನಾದರೂ ಬಂದರೆ ದೇವಿಗೆ ಹೋಗಿ ಅಲ್ಲಿ ಕೇಳಿಕೊಂಡ್ರೆ ನಿಜವಾಗ್ಲೂ ಜ್ವರ ಕಡಿಮೆ ಆಗುತ್ತೆ ಅಂತ ತುಂಬ ಜನ ಅಲ್ಲಿ ಹೇಳ್ತಿದ್ರು.
ಜ್ವರಕ್ಕೇ ದೇವ್ರು ಇಲ್ಲಿ ಅಣ್ಣಮ್ಮ ದೇವಿ ಪ್ರಸಿದ್ಧಿ ಅಂತ ಕೂಡ ಹೇಳ್ತಾಯಿದ್ರು ಅಲ್ಲಿ.
ತುಂಬಾ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ. ಅಂದರೆ ಮಕ್ಕಳಿಗೆ ತಾಯಿ ಚೆನ್ನಾಗಿ ಕಾಪಾಡ್ತಾ ಐತೆ. ತುಂಬ ಎಳೆ ಕೂಸುಗಳು, ಒಂದೆರಡು ತಿಂಗಳು ಮೂರು ತಿಂಗಳು ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾ ಇರ್ತಾರೆ. ಅಂದರೆ ಹರಕೆ ಏನಾದರೂ ಪೂರೈಸೋದಕ್ಕೆ ಅಂತ ಅನಿಸುತ್ತೆ, ನನಗೂ ಗೊತ್ತಿಲ್ಲ ಸರಿಯಾಗಿ. ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ.
ಈ ಅಣ್ಣಮ್ಮ ದೇವಿಗೆ ಮೊಸರು, ಮೆಣಸಿನ್ಕಾಯಿ, ಉಪ್ಪು ಯಾವ ಥರ ಕೊಡ್ತಾರೋ ಅದೇ ಥರ ಕೋಳಿನೂ ಅದೇ ಥರ ಕೊಡ್ತಿರ್ತಾರೆ. ನೀವು ನೋಡ್ಬೋದು ಬೇಕಾದರೆ ದೇವಸ್ಥಾನದಲ್ಲಿ ಎಲ್ಲಾದರೂ ಒಂದು ಕಡೆನಾದರೂ ಕಾಣಿಸ್ ಕಾಣಿಸೇ ಕಾಣಿಸುತ್ತೆ ಕೋಳಿ.
ಅಲ್ಲೇ ಸಾಕ್ತಾರೆ ಅವರು.
ಅಲ್ಲೇ ಎಷ್ಟೊಂದು ಮರಿಗಳ್ನ ಸಾಕ್ತಾ ಇರ್ತಾರೆ. ನಾವು ಹೋದಾಗೂ ಕೂಡ
ಕೋಳಿ ಹಾರಾಡ್ತಿದ್ವು ಮೇಲೆಲ್ಲ.
ಕೋಳಿ ಮೇಲೆ ಕೂತಿತ್ತಲ್ಲಿ, ಚಿಕ್ಕ ಕೋಳಿ. ನೋಡಿ ಇಲ್ಲಿ ಅಣ್ಣಮ್ಮ ದೇವಿ ಉತ್ಸವ ಮೂರ್ತಿಗಳಂತೂ ತುಂಬಾ ಇದ್ದಾವೆ. ರೀಸೆಂಟಾಗೆ
ಯಾರೋ ಕರ್ಕೊಂಡೋಗಿ ಬಂದಿದ್ರು ಅಣ್ಣ ಮೊನ್ನೆ.
ರೀಸೆಂಟ್ ಅಂದರೆ ಒಂದು ಟೂ ಡೇಸ್ ಬ್ಯಾಕ್ ಯಾರೋ ಕರ್ಕೊಂಡೋಗಿ ಬಂದಿರೋ ಇಳಿಸಿರೋ ಅಂಥದ್ದು ಅಲ್ಲೊಂದು ಸೈಡಲ್ಲಿ ಇಟ್ಟಿದ್ದಾರೆ. ಮತ್ತು ಇನ್ನೊಂದು ಸಂಜೆನೋ ಬೆಳಗ್ಗೆನೋ ತಂದು ಕೂರಿಸಿದ್ದಾರೆ ಅನಿಸುತ್ತೆ ಕೆಳಗಡೆ. ಆ ದೇವಿ ಮಾತ್ರ ಇನ್ನೂ ಫೂ ತುಂಬಾ ಹೂವು ಎಲ್ಲ ಇನ್ನೂ ಫ್ರೆಶ್ಶಾಗಿ ಚೆನ್ನಾಗಿ ಇತ್ತು.
ಹೂವು ಎಲ್ಲ ಹಂಗೆ ಚೆನ್ನಾಗಿತ್ತು
ಎಲ್ಲರೂ ಫೋಟೋಸ್ ಎಲ್ಲ ಅಲ್ಲಿ ತೊಗೊತಾ ಇದ್ದಾರೆ. ನಾವು ಕೂಡ ಒಂದು ಫೋಟೋಸ್ ಎಲ್ಲ ತೊಗೊಂಡ್ವಿ. ಇಲ್ಲಿ ಅಣ್ಣಮ್ಮ ದೇವಿ ನೋಡಿ ದೇವಸ್ಥಾನದಲ್ಲಿ ಮೇಲೆ ತುಂಬಾ ಚಿಕ್ಕ ಚಿಕ್ಕ ಏನಂತಾರೆ ಮಮ್ಮಿ ಇವೆಲ್ಲ ವಿಗ್ರಹಗಳು ಏನೋ ಒಂದು ಕಥೆನ ಹೇಳ್ತಾ ಇದ್ದಾವೆ.
ವಿಗ್ರಹಗಳು. ನಮಗೂ ಗೊತ್ತಿಲ್ಲ ಏನಂತ.
ಅಂದರೆ ಆ ಕತೆ ಏನು ಅಂತ ಅರ್ಥ ಮಾಡ್ಕೋಬೇಕಂದ್ರೆ ನಾವು ತುಂಬ ಹೊತ್ತು ಅಲ್ಲೇ ನೋಡಿ ಟೈಮ್ ಸ್ಪೆಂಡ್ ಮಾಡಿದರೆ ಅರ್ಥ ಆಗುತ್ತೆ. ನಾವು ತುಂಬ ಫಾಸ್ಟ್ ಫಾಸ್ಟಾಗಿ ಹೋಗಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಆಚೆ ಬಂದುಬಿಟ್ರೆ ಆ ದೇವಸ್ಥಾನನ ನೋಡೋಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ.
ನಾವು ಹೋಗಿದ್ದು ಮಂಗಳವಾರ ಬೇರೆ.
ಹ್ಞೂ ತುಂಬ ರಶ್ ಇರುತ್ತೆ.
ತುಂಬ ಅಂದರೆ ತುಂಬ ರಶ್ ಇತ್ತು. ತುಂಬ ಸಣ್ಣ ಪಾಪುಗಳೇ ಬಂದಿದ್ದರು.
ಹ್ಞೂ ತು ಸ್ವಲ್ಪ ಬೇರೆ ಮಂಗಳವಾರ ಶುಕ್ರವಾರ ಅಲ್ಲದೆ ಬೇರೆ ಟೈಮಿಂಗ್ಸಲ್ಲಿ ಹೋದರೆ ಸ್ವಲ್ಪ ಫ್ರೀ ಇರುತ್ತೆ, ಇನ್ನೂ ತುಂಬ ಹೊತ್ತು ಕೂತ್ಕೊಂಡು ದೇವ್ರನ್ನ ದರ್ಶನ ಮಾಡ್ಕೊಂಡು ಬರ್ಬೋದು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆಯಾ ಇಲ್ವಾ ಅಂತ ಒಂದು ಕಮೆಂಟ್ ಮಾಡಿ. ಮತ್ತು ಮತ್ತೆ ಯಾವ ವಿಡಿಯೋ ಮಾಡಬೇಕಂತ, ನೀವು ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಂತ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇರ್ತೀನಿ. ನಿಮ್ಗೆ ಯಾವ ದೇವಸ್ಥಾನ ಬೇಕು ಅಂಬೋದ್ರ ಬಗ್ಗೆ ಕಮೆಂಟ್ ಮಾಡಿ.
ದೇವಾಲಯಕ್ಕೆ ತುಂಬ ಬೇರೆ ಬೇರೆ ಕಡೆಯಿಂದ, ಹಲವು ಬೇರೆ ಬೇರೆ ಕಡೆಯಿಂದ ಕೂಡ ಇಲ್ಲಿ ಬಂದು ಅಣ್ಣಮ್ಮ ದೇವಿನ ದರ್ಶನ ಮಾಡ್ಕೊತಾ ಇರ್ತಾರೆ. ಫ್ರ ಶುಕ್ರವಾರ ಮತ್ತು ಮಂಗಳವಾರ ತುಂಬಾ ತುಂಬಾ ರಶ್ ತುಂಬಾ ಇರುತ್ತೆ.
ವಿಶೇಷ ಪೂಜೆ ಇರುತ್ತೆ.
ಮತ್ತು ಬೆಂಗಳೂರು ಕರಗ ಎಲ್ಲ ನಡೆಯುತ್ತಲ್ಲ, ಆ ಟೈಮಲ್ಲಿ ಕೂಡ ಕರಗ ಕೂಡ ಇಲ್ಲಿ ಅಣ್ಣಮ್ಮ ದೇವಿ ದೇವಸ್ಥಾನ ಹತ್ರ ಬಂದು ಸ್ವಲ್ಪ ಹೊತ್ತು ಕೂತಿದ್ದು ಕೂಡ ಹೋಗುತ್ತೆ ಇಲ್ಲಿ.
ಅಲ್ಲಿ ಬರೋಟಕ್ಕೆ ನಾಲ್ಕು ಗಂಟೆ ಆಗುತ್ತಂತೆ.
ಹೌದಾ?
ಹ್ಞೂ, ಬೆಳಗಿನ ಜಾವ.
ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯದಲ್ಲಿ ಕರಗ ಕೂಡ ಇಲ್ಲಿ ಬಂದಿರುತ್ತೆ.
ಆರಾಮಾಗಿ ಹೋಗಿ ಬಸ್ ಹತ್ಕೊಂಡು ನೋಡಿ ಬರ್ಬೋದು ಬಿ ಎಮ್ ಟಿ ಸಿನ.
ಹೌದು.
ಕರಗ ಯಾವಾಗ ಆಗೋದು ನಿಂಗೆ ಗೊತ್ತಾ?
ಹೇಳು ಮಮ್ಮಿ, ಒಂದೊಂದು ನೋಡಿದ್ದೀನಿ, ಟೈಮ್ ಯಾವಾಗಂತ ಗೊತ್ತಿಲ್ಲ.
ದ ಇದು ಯುಗಾದಿ ಆದಮೇಲೆ ಕರಗ, ನೆಕ್ಸ್ಟ್ ಪೌರ್ಣಮಿಗೆ ಕರಗ ಬರುತ್ತೆ.
ನಾವು ಒಂದು ಸರಿ ಹೋಗಿದ್ವಿ ಕರಗ ನೋಡೋದಕ್ಕೆ, ಚಿಕ್ಕಪೇಟೆ ಒಳಗಡೆನೋ ಏನೋ.
ಹ್ಞೂ.
ತುಂಬಾ ಅದ್ರ ಕರಗದಿಂದ ತುಂಬ ಜನಗಳು ಕೂಡ ಬರ್ತಿರ್ತಾರೆ. ನೋಡಿ, ಇದೇನೆ ಇದು ನೆನ್ನೆನೋ ಇವತ್ತೋ ತಂದಿಟ್ಟಿರೋವಂಥ ದೇವಿ ವಿಗ್ರಹ ಇದು.
ಅಣ್ಣಮ್ಮ
ನೋಡಿ, ಹೂವು ಎಲ್ಲ ತುಂಬ ಫ್ರೆಶ್ಶಾಗಿ ಚೆನ್ನಾಗಿದೆ. ಎಲ್ಲರೂ ಫೋಟೋಸು ವೀಡಿಯೋಸು ಎಲ್ಲರೂ ನಮಸ್ಕಾರ ಮಾಡಿಕೊಂಡು ದೇವಿ ಹತ್ರ ಆಶೀರ್ವಾದ ತಗೋತಾ ಇದ್ದಾರೆ.
ಹೆಂಗೆ ನಮಸ್ಕಾರ ಮಾಡ್ಕೊಂಡ್ರು ಹಂಗೆ ಫೋಟೋಗಳು ತಗೊಂಡ್ರು, ಸೆಲ್ಫಿ. ಆ ಪ್ಯಾರ ಮುಂದೆನೇ ಕೂತ್ಬಿಟ್ಟಿದ್ದ ಕ್ಲೀನಾಗಿ.
ನೋಡಿ, ಒಂದು ಚಿಕ್ಕ ಪಾಪು ದೇವಿ ಹತ್ರ ಹೋಗಿ ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ಕೊತಾ ಇದೆ.
ನೀಟಾಗಿ ಕೂತ್ಬಿಟ್ಟಿತ್ತು ಫಸ್ಟು, ಆಮೇಲೆ ಎದ್ದು ಬಾ ಎದ್ದು ಬಾ ಅಂದರೆ
ಅವರು ಅಮ್ಮ ಎಲ್ಲರೂ ಕರೆದ್ರೂ ಕೂಡ ಬರ್ತಾ ಇರಲಿಲ್ಲ ಪಾಪು.
ಹ್ಞೂ ಕೂತ್ಬಿಟ್ಟಿತ್ತು. ಒಳ್ಳೆ ದೇವಿ ಮಡ್ಲಲ್ಲಿ ಕೂತ್ಕೊಳ್ಳುತ್ತಲ್ಲ ಪಿಕ್ಚರಲ್ಲೆಲ್ಲ, ಆ ಥರ ಕ್ಲೀನಾಗಿ ಕೂತ್ಕೊಂಡ್ಬಿಟ್ಟಿತ್ತು.
ನಾವು ಹೋಗಿದ್ದು ಆಲ್ಮೋಸ್ಟ್ ಎರಡು ಗಂಟೆ ಆಯಿತು. ನಮ್ಮ ದರ್ಶನ ಆಗೋಷ್ಟೊತ್ತಿಗೆ ಎರಡೂವರೆ ಆಯಿತು. ನಾವು ಬೆಳಗ್ಗೆ ಏನಾದರೂ ಹೋಗಿದ್ರೆ ಇನ್ನೂ ಎಷ್ಟು ರಶ್ ಇರ್ತಿತ್ತು. ನಾವು ಮಧ್ಯಾಹ್ನ ಹೋಗಿದ್ದು ಎರಡು ಗಂಟೆಗೆ, ಆವಾಗಲೇ ಅಷ್ಟು ರಶ್ ಇತ್ತು ಅಂದರೆ.
ನಾವೆಲ್ಲ ನಮಸ್ಕಾರ ಮಾಡ್ಕೊಂಡು ಈ ಕಡೆ ಬರೋಷ್ಟೊತ್ತಿಗೆ ಒನ್ ಅವರ್ ಆಯಿತು.
ಹ್ಞೂ ತುಂಬಾ
ಅದು ಮೂರು ಗಂಟೆ ಆ ಟೈಮಲ್ಲೇ ಅಷ್ಟು ರಶ್ ಅಂದರೆ ಇನ್ನು ಸ ಬೆಳಗ್ಗೆ ಸಾಯಂಕಾಲ
ತುಂಬಾ ರಶ್ ಇರುತ್ತೆ, ಹೋಗೋಕ್ಕೆ ಜಾಗನೇ ಇರೋದಿಲ್ಲ ಅಷ್ಟೊಂದು. ನಾವು ತುಂಬ ಸಲ ಹೋದಾಗೆಲ್ಲ ತುಂಬ ರಶ್ ಇದೆ ಅಂತ ಈ ಮಂಗಳವಾರ ಶುಕ್ರವಾರ ಏನಾದರೂ ಹೋದರೆ ದರ್ಶನ ಕಷ್ಟನೇ ಸ್ವಲ್ಪ.
ಬೇರೆ ಟೈಮಲ್ಲಿ ಹೋಗಿ ನಮಸ್ಕಾರ ಹಾಕೊಳ್ಳೋದು ಒಳ್ಳೆಯದು.
ಹಾಂ, ಬೇರೆ ಟೈಮಲ್ಲಿ ಫ್ರೀ ಇರುವಾಗ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದುಬಿಡ್ಬೋದು ನಾವು. ನೋಡಿ, ನಾವು ಎಲ್ಲ ಅದೇ ಒಳಗಡೆ ಎಲ್ಲ ನಮಸ್ಕಾರ ಮಾಡಿಕೊಂಡು ಆಚೆ ಬಂದ್ವಿ. ಇಲ್ಲೇ ನೋಡಿ ಎಲ್ಲ ಹಾಲು ಹಾಲು ಮತ್ತು ಮೊಸರು, ಉಪ್ಪು, ಮೆಣಸಿನ್ಕಾಯಿ ಮತ್ತು ಬೇವಿನ ಸೊಪ್ಪು ಎಲ್ಲ ದೇವ್ರಿಗಲ್ಲಿ ಹಾಕ್ಬಿಟ್ಟು ಎಲ್ಲ ನಮಸ್ಕಾರ ಮಾಡ್ಕೊತಾ ಇರ್ತಾರೆ ಎಲ್ಲರೂ. ಎಲ್ಲ ನಮಸ್ಕಾರ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಕೆಲವೊಬ್ಬರು ಹರಕೆ ಮಾಡ್ಕೊಂಡಿರ್ತಾರೆ ಅನಿಸುತ್ತೆ, ಅದಕ್ಕೆ ಉಪ್ಪು ಎಲ್ಲ ತುಂಬ ಜಾಸ್ತಿ ಹಾಕ್ತಿರ್ತಾರೆ, ಹಾಲು ಮೊಸರು ಎಲ್ಲ ಹಾಕ್ತಾಯಿರ್ತಾರೆ.
ನೋಡಿ, ಉಪ್ಪೆಲ್ಲ ತುಂಬಾ ಹಾಕಿದ್ದಾರೆ. ಎಲ್ಲ ಸೈಡಲ್ಲೆಲ್ಲ ಉಪ್ಪೆಲ್ಲ ಹಾಕ್ತಾರೆ.
ಬೇವಿನ ಸೊಪ್ಪನ್ನು ಇಡ್ತಾರೆ ಅಲ್ಲಿ.
ಬೇವಿನ ಸೊಪ್ಪು ಕೂಡ ಹಾಕಿದರು ಅಲ್ಲಿ. ಎಲ್ಲ ಅವರೇ ಎಲ್ಲ ಇಲ್ಲಿ ಪೂಜೆ ಅವರೇ ಮಾಡ್ಕೊಂಬಿಡ್ತಾರೆ. ಒಳಗಡೆ ಮಾತ್ರ ಪೂಜೆಗೆ ಕೊಡ್ತಾರೆ ಅಷ್ಟೇ. ಇಲ್ಲೆಲ್ಲ ಅವರೇ ಮಾಡ್ಕೋಬೋದು ಪೂಜೆನ.
ಮೊಸರು ಅಲ್ಲೇ ಮೊಸರೆಲ್ಲ ಸಿಗುತ್ತೆ ಆರಾಮಾಗಿ.
ಅಲ್ಲೇ ಎಲ್ಲ ಇಟ್ಟಿರ್ತಾರೆ ಪ್ಯಾಕೆಟಲ್ಲಿ, ತೊಗೋಬೋದು ನೀವು ಪಕ್ಕದಲ್ಲೇ.
ಕಾಸು ಕೊಟ್ಟು ತಗೋಬೇಕು, ಫ್ರೀಯಾಗಿ ಕೊಡೋಲ್ಲ.
ಪ್ರತಿಯೊಂದು ಸಿಗುತ್ತೆ, ತೊಗೋಬೋದು. ಇಲ್ಲ ನಾವೇ ಮನೆಯಿಂದ ಕೂಡ ತೊಗೊಂಡು ಹೋಗ್ಬೋದು. ನಮ್ಮ ಹತ್ರ ನಾವೇ ಎಲ್ಲ ಮೊಸರು, ಉಪ್ಪು ಎಲ್ಲ ತೊಗೊಂಡು ಹೋಗ್ಬೇಕಾದ್ರೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಬರ್ಬೋದು ಅಲ್ಲಿ ಹಾಕ್ಬಿಟ್ಟು. ನೋಡಿದ್ರಲ್ಲ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.